ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಶ್ರೀ ಸಚ್ಚಿದಾನಂದೇಂದ್ರ ಸರಸ್ವತಿ ಸ್ವಾಮಿಗಳವರು ನೀಡಿರುವ ಭಗವದ್ಗೀತೆ ಕುರಿತಾದ ಉಪನ್ಯಾಸ ಮಾಲಿಕೆಯಲ್ಲಿ ಸಗುಣ ನಿರ್ಗುಣೋಪಾಸನೆಗಳಲ್ಲಿ ಯಾವುದು ಉತ್ತಮ ಎಂಬ ಎಂಬತ್ತ ಆರನೆಯ ಉಪನ್ಯಾಸಕ್ಕೆ ಸ್ವಾಗತ. ಭಗವಂತನು ವಿಶ್ವರೂಪವನ್ನು ತೋರಿಸಿ ಕೊನೆಯಲ್ಲಿ ಯಾವನು ನನ್ನ ಕರ್ಮವನ್ನೇ ಮಾಡುತ್ತಾ ನಾನೇ ಪರಗತಿಯೆಂದು ನಂಬಿ ನನ್ನ ಭಕ್ತನಾಗಿ ಬಾಹ್ಯ ವಸ್ತುಗಳಲ್ಲಿ ಸಂಘವಿಲ್ಲದೆ ಯಾರೊಬ್ಬರಲ್ಲಿಯೂ ವೈರವಿಲ್ಲದವನಾಗಿರುವನೋ ಅವನು ನನ್ನನ್ನು ಪಡೆಯುತ್ತಾನೆ ಎಂದು ಹೇಳಿದನಷ್ಟೇ. ಈಗ ಅರ್ಜುನನು ಒಂದು ಸಂಶಯವನ್ನು ಬಗೆಹರಿಸಿಕೊಳ್ಳುವುದಕ್ಕಾಗಿ ಪ್ರಶ್ನಿಸುತ್ತಿದ್ದಾನೆ. ಏವಂ ಸತತಯುಕ್ತಾಯೇ ಭಕ್ತಾಸ್ತ್ವಾಂ ಪರ್ಯುಪಾಸತೆ ಯೇ ಚಾಪ್ಯಕ್ಷರಮವ್ಯಕ್ತಂ ತೇಷಾಂ ಕೇ ಯೋಗವಿತ್ತಮಾಹ. ಎರಡನೆಯ ಅಧ್ಯಾಯದಲ್ಲಿ ಆತ್ಮನ ನಿರ್ವಿಕಾರವಾದ ಪರಮಾರ್ಥ ಸ್ವರೂಪವನ್ನು ವಿಸ್ತಾರವಾಗಿ ಹೇಳಿದೆ. ಏಳರಿಂದ ಮುಂದಕ್ಕೆ ಭಗವಂತನ ವಿಭೂತಿಗಳನ್ನು ಹೇಳಿದೆ. ಹನ್ನೊಂದನೆಯ ಅಧ್ಯಾಯದಲ್ಲಿ ಭಗವಂತನ ವಿಶ್ವರೂಪದ ವಿಷಯದಲ್ಲಿ ಅರ್ಜುನನ ಕೋರಿಕೆಯಂತೆ ವಿವರಣೆಯನ್ನು ಕೊಟ್ಟಿರುತ್ತದೆ. ಒಂಬತ್ತನೆಯ ಅಧ್ಯಾಯದಲ್ಲಿ ಅವ್ಯಕ್ತಕ್ಕಿಂತ ಅವ್ಯಕ್ತನಾಗಿರುವ, ಅಕ್ಷರಕ್ಕಿಂತಲೂ ಶರನಾಗಿರುವ ಭಗವಂತನ ನಿಷ್ಪ್ರಪಂಚವಾದ ಪರಮಾರ್ಥ ಸ್ವರೂಪವನ್ನು ವರ್ಣಿಸಿದೆ. ಈಗ ಅರ್ಜುನನ ಪ್ರಶ್ನೆ ಏನೆಂದರೆ, ಹಿಂದಿನ ಅಧ್ಯಾಯದ ಕೊನೆಯಲ್ಲಿ ಹೇಳಿರುವಂತೆ ವಿಶ್ವರೂಪ ಭಗವಂತನನ್ನು ಭಜಿಸುವವರೇ ಹೆಚ್ಚಿನವರೋ ಅಥವಾ ಯಾವ ವಿಶೇಷಣವೂ ಅಂಟದ ಕರವೆಂಬ ಪರಮಾತ್ಮ ತತ್ವವನ್ನು ಭಜಿಸುವವರು ಹೆಚ್ಚಿನವರು? ಈ ಪ್ರಶ್ನೆಯ ಅಭಿಪ್ರಾಯವನ್ನು ಸ್ವಲ್ಪ ಬಿಡಿಸಿ ತಿಳಿದುಕೊಳ್ಳುವುದು ಒಳ್ಳೆಯದು. ಏಕೆಂದರೆ ಪಟ್ಟನೆ ನೋಡಿದರೆ ವಿಶ್ವರೂಪ ಉಪಾಸಕರು ಅಕ್ಷರೋಪಾಸಕರು ಇಬ್ಬರಲ್ಲಿ ಯಾರು ಮೇಲು ಎಂದು ಅವರಿಬ್ಬರಿಗೂ ತಾರತಮ್ಯವನ್ನು ಅರ್ಜುನನು ಕೇಳಿರುತ್ತಾನೆಂದು ಕಾಣುತ್ತದೆ. ಆದ್ದರಿಂದ ಪ್ರಶ್ನೆಯ ಅಭಿಪ್ರಾಯವನ್ನು ಸ್ವಲ್ಪ ಮಟ್ಟಿಗೆ ವಿವರಿಸುವೆನು. ಪರಮಾತ್ಮನು ತಾನು ಇದ್ದಂತೆಯೇ ಇರುವ ರೂಪದಲ್ಲಿ ಯಾವುದೊಂದು ವಿಶೇಷವೂ ಇರುವುದಿಲ್ಲ.
ಅವನು ಇಂಥವನು ಅಂಥವನು ಎಂದು ಯಾವುದಾದರೂ ವಿಶೇಷಣವನ್ನು ಕೊಟ್ಟು ಬಣ್ಣಿಸುವುದಕ್ಕಾಗಲಿ ಚಿಂತಿಸುವುದಕ್ಕಾಗಲಿ ಆಗುವುದೇ ಇಲ್ಲ. ಆದ್ದರಿಂದಲೇ ಶ್ರುತಿಯಲ್ಲಿ ಭಗವಂತನನ್ನು ಅಸ್ಥೂಲ ಅನಣು ಎಂದು ಮುಂತಾಗಿ ಅವನಲ್ಲಿ ಇಲ್ಲದ ಧರ್ಮಗಳನ್ನು ಅಲ್ಲಗಳೆಯುವುದರಿಂದಲೇ ತಿಳಿಸಿರುತ್ತದೆ. ಅಕ್ಷರದ ಸ್ವರೂಪವನ್ನು ಯಾವುದಾದರೊಂದು ವಿಶೇಷಣದಿಂದ ತಿಳಿಸುವುದಕ್ಕೆ ಹೊರಟರೆ ವಿಸ್ತಾರವಾದ ಕಾಫಿ ತೋಟಕ್ಕೆ ಕೆಲವೇ ಗಜಗಳ ಉದ್ದವಿರುವ ತಂತಿ ಬೇಲಿಯನ್ನು ಕಟ್ಟುವ ಪ್ರಯತ್ನವಾಗುತ್ತದೆ. ಇರಲಿ, ಅದೇ ಪರಮಾರ್ಥ ಸ್ವರೂಪವು. ಉಪಾಧಿಗಳಿಂದ ತೋರುವ ಬಗೆಗಳಲ್ಲಿ ವಿಶ್ವರೂಪವೂ ಒಂದು. ಬಣ್ಣದ ಚಿಮಣಿಗಳಿಂದ ದೀಪವು ಬಣ್ಣ ಬಣ್ಣವಾಗಿ ತೋರುವಂತೆ ಆಯಾ ಉಪಾಧಿಯಿಂದ ಆಯಾ ರೂಪವು ಪರಮಾತ್ಮನಲ್ಲಿ ಇದ್ದಂತೆ ತೋರುತ್ತಿರುತ್ತದೆ. ಇಡೀ ಪ್ರಪಂಚವೇ ಶರೀರವಾಗುಳ್ಳ ಪರಮಾತ್ಮ ರೂಪವು ಇಂಥ ಸೋಪಾಧಿಕ ಸ್ವರೂಪಗಳಲ್ಲೆಲ್ಲ ದೊಡ್ಡದು. ಹೀಗೆ ನಿರುಪಾಧಿಕವಾದ ಪರಮಾತ್ಮ ಸ್ವರೂಪ ಮತ್ತು ಸೋಪಾಧಿಕವಾದ ವಿಶ್ವರೂಪ ಎರಡನ್ನು ಭಗವಂತನು ಅಲ್ಲಲ್ಲಿ ಉಪದೇಶ ಮಾಡಿರುವುದರಿಂದ ಅರ್ಜುನನಿಗೆ ಈ ಎರಡು ಬಗೆಯ ಉಪಾಸನೆಗಳಲ್ಲಿ ಯಾವುದು ಹೆಚ್ಚಿನದು ಎಂಬ ಸಂಶಯವು ಬಂದಿದೆ. ಇಲ್ಲಿ ಅಕ್ಷರೋಪಾಸಕರು, ವಿಶ್ವರೂಪೋಪಾಸಕರು ಈ ಇಬ್ಬರಲ್ಲಿ ಯಾರು ಹೆಚ್ಚು ಎಂಬುದು ಪ್ರಕೃತವಲ್ಲ. ಏಕೆಂದರೆ ಅರ್ಜುನನು ಎರಡೂ ಉಪದೇಶಗಳನ್ನು ಕೇಳಿರುವುದರಿಂದ ನಾನು ಯಾವುದನ್ನು ಮಾಡಲಿ, ನನಗೆ ಸುಲಭವಾಗಿ ಯಾವುದು ದಕ್ಕೀತು ಎಂಬ ಸಂಶಯದಿಂದ ಗ್ರಸ್ತನಾಗಿರುತ್ತಾನೆ. ಆದ್ದರಿಂದ ತೇಷಾಂ ಕೇ ಯೋಗವಿತ್ತಮಾಹ, ಅವರಲ್ಲಿ ಯೋಗವನ್ನು ಹೆಚ್ಚು ಚೆನ್ನಾಗಿ ಬಲ್ಲವರು ಯಾರು, ಯಾವ ಯೋಗವು ಹೆಚ್ಚಿನದು, ಯಾವ ಸಾಧನವು ಸುಖಕರವಾದದ್ದು ಸುಖ ಸುಖಕರವಾದದ್ದು ಎಂಬುದೇ ಈಗಿನ ಪ್ರಶ್ನೆ. ಉದಾಹರಣೆಗೆ, ಕೆಲವೇ ತೆಂಗಿನಕಾಯಿ ಬೇಕಾದವನು ತೋಟವನ್ನು ಮಾಡುವುದು ಅಥವಾ ಒಂದು ತೆಂಗಿನಕಾಯಿ ಮಂಡಿ ಇಡುವುದೇನು ಜಾಣತನವಲ್ಲ. ಅಂಗಡಿಯಲ್ಲಿ ತನ್ನ ಉದ್ದೇಶವನ್ನು, ಕೆಲವು ತೆಂಗಿನಕಾಯಿ ಖರೀದಿಸುವ ಉದ್ದೇಶವನ್ನು ನೆರವೇರಿಸಿಕೊಳ್ಳಬಹುದಾಗಿದೆ. ಆದರೆ ಹೆಚ್ಚಾಗಿ ಜಮೀನು, ಆಳು ಕಾಳುಗಳು, ಧನ ಸಂಪತ್ತು ಇರುವವನು ತೆಂಗಿನಕಾಯಿಗಳನ್ನು ಕೊಂಡು ಮಾರಾಟ ಮಾಡುವುದಕ್ಕಿಂತ ತೋಟವನ್ನು ಮಾಡುವುದೇ ಹೆಚ್ಚು ಲಾಭದಾಯಕವಾಗಿರುತ್ತದೆ. ಹಾಗೆ ಸದ್ಯದಲ್ಲಿ ಪ್ರಕೃತವಾಗಿರುವ ಈ ಎರಡು ಉಪಾಸನೆಗಳಲ್ಲಿ ನಾನು ಯಾವ ಉಪಾಸನೆಯನ್ನು ಅನುಸರಿಸುವುದು ಜಾಣತನ ಎಂಬುದೇ ಅರ್ಜುನನ ಪ್ರಶ್ನೆ.
ಈ ಸಂದರ್ಭದಲ್ಲಿ ಇನ್ನೊಂದು ವಿಷಯವನ್ನು ಇಲ್ಲಿ ಸ್ಫುಟಗೊಳಿಸಬೇಕಾಗಿದೆ. ಶ್ರುತಿಯಲ್ಲಿಯೂ ಭಗವದ್ಗೀತೆಯಲ್ಲಿಯೂ ಜ್ಞಾನ, ಉಪಾಸನೆ ಈ ಎರಡು ಶಬ್ದಗಳನ್ನು ಪರ್ಯಾಯವಾಗಿಯೇ ಬಳಸಿರುತ್ತದೆ. ಈಗ ವೇದಾಂತಿಗಳು ಜ್ಞಾನ ಎಂದರೆ ವಸ್ತುತಂತ್ರವಾದದ್ದು, ಉಪಾಸನೆ ಎಂದರೆ ಭಾವನಾ ರೂಪವಾದದ್ದು ಎಂಬ ಅರ್ಥ ವಿವೇಚನೆಯನ್ನು ಮಾಡಿಕೊಂಡಿರುತ್ತಾರೆ. ಇದು ಅರ್ಥ ಇದು ವಿಷಯ ವಿಮರ್ಶೆಗೆ ಬೇಕಾಗುತ್ತದೆಯಾದ್ದರಿಂದ ಹೀಗೆ ಪಾರಿಭಾಷಿಕವಾಗಿ ಈ ಶಬ್ದಗಳನ್ನು ಉಪಯೋಗಿಸಿಕೊಂಡದ್ದು ಯುಕ್ತವೇ ಆಗಿರುತ್ತದೆ. ಆದರೆ ಗೀತೆಯೇ ಮುಂತಾದ ಪ್ರಾಚೀನ ಗ್ರಂಥಗಳಲ್ಲಿ ಈ ಎರಡು ಶಬ್ದಗಳನ್ನು ಎರಡರ್ಥದಲ್ಲಿಯೂ ಉಪಯೋಗಿಸುತ್ತಾರಾದ್ದರಿಂದ ಯಾವ ಸಂದರ್ಭದಲ್ಲಿ ಯಾವ ಅರ್ಥವನ್ನು ಸ್ವೀಕರಿಸಬೇಕು ಎಂಬುದನ್ನು ವಿವೇಚನೆಯಿಂದ ಗೊತ್ತುಪಡಿಸಬೇಕಾಗುತ್ತದೆ. ಉಪಾಸನೆ ಎಂದರೆ ಆ ವಸ್ತುವಿನ ಚಿಂತನೆಯಲ್ಲಿಯೇ ಸತತವಾಗಿ ಇದ್ದುಕೊಂಡು ಬಿಡುವುದು. ಶಾಸ್ತ್ರದಲ್ಲಿ ಹೇಳಿರುವ ಗುಣಗಳಿಂದ ಶಾಸ್ತ್ರದಲ್ಲಿ ಹೇಳಿರುವ ಗುಣಗಳಿಂದ ಕೂಡಿದ ಧ್ಯೇಯವನ್ನು ಲೌಕಿಕ ವಸ್ತುಗಳ ಚಿಂತನೆಗೆ ಎಡೆಗೊಡದೆ ಭಾವನೆಯನ್ನು ಮಾಡುತ್ತಾ ಇರುವುದೇ ಉಪಾಸನೆಯು. ಈ ಉಪಾಸನೆಯು ಪುರುಷ ಪ್ರಯತ್ನಕ್ಕೆ ಅಧೀನವಾಗಿರುತ್ತದೆ. ಪ್ರಯತ್ನವು ಸಡಿಲವಾದರೆ ಭಾವನೆಯು ನಿಂತು ಹೋಗುವುದು. ಪ್ರಯತ್ನವು ಬಲವಾಗಿ ಬಹುಕಾಲದವರೆಗೆ ನಡೆಯುತ್ತಿದ್ದರೆ ಧ್ಯೇಯವು ಮನಸ್ಸಿನಲ್ಲಿ ನಿಂತು ಬಿಡುವುದು. ಆಗ ಅದರ ಸಾಕ್ಷಾತ್ಕಾರವಾದಂತಾಯಿತು. ಇದಿಷ್ಟು ಉಪಾಸನೆಯ ವಿಚಾರವಾಯಿತು. ಇನ್ನು ಜ್ಞಾನವೆಂಬುದು ವಸ್ತುವಿಗೂ ಪ್ರಮಾಣಕ್ಕೂ ತಕ್ಕಂತೆ ಆಗುವುದು. ಉದಾಹರಣೆಗೆ, ದೂರದಲ್ಲಿರುವ ಕಪ್ಪೆಯ ಚಿಪ್ಪು ಬೆಳ್ಳಿಯಂತೆ ಕಾಣುತ್ತಿರುವುದು ಅಥವಾ ಹಗ್ಗವು ಹಾವಿನಂತೆ ಕಾಣುತ್ತಿರುವುದು. ಹತ್ತಿರಕ್ಕೆ ಹೋಗಿ ನೋಡಿದರೆ ಇದು ಕಪ್ಪೆಯ ಚಿಪ್ಪೆ ಅಥವಾ ಹಗ್ಗವೇ ಎಂದು ಗೊತ್ತಾಗಿ ಬಿಡುತ್ತದೆಯಷ್ಟೇ. ಇನ್ನು ಮೇಲೆ ಆ ವಸ್ತು ಕಪ್ಪೆಯ ಚಿಪ್ಪೆಂದು ಅಥವಾ ಹಗ್ಗವೆಂದು ನೆನಪಿನಲ್ಲಿ ಇಡುವುದಕ್ಕಾಗಿ ನಾವು ಯಾವ ಪ್ರಯತ್ನವನ್ನು ಮಾಡಬೇಕಾದದ್ದಿಲ್ಲ. ವಸ್ತುವಿನ ಜ್ಞಾನವಾದ್ದರಿಂದ ಅದು ತಾನೇ ನಿಂತು ಬಿಡುತ್ತದೆ. ಇದರಂತೆ ಸಾಮಾನ್ಯ ಸ್ಥಿತಿಯಲ್ಲಿ ದೇಹಾದಿಗಳೇ ನಾವು ಎಂಬ ಅರಿವು ಉಂಟಾಗಿದ್ದರೂ ವಿವೇಚನೆ ಮಾಡಿ ನೋಡಿದರೆ ದೇಹಾದಿಗಳಿಗಿಂತ ವ್ಯತಿರಿಕ್ತನಾದ ಆತ್ಮನೇ ನಾನೆಂದು ತಿಳಿದು ಬಿಡುತ್ತದೆ.
ಶಾಸ್ತ್ರದಲ್ಲಿ ಹೇಳಿರುವಂತೆ ಇನ್ನೂ ಒಳಹೊಕ್ಕು ವಿಮರ್ಶೆ ಮಾಡಿದರೆ ದೇಹಾದಿಗಳೆಲ್ಲ ಸ್ವಪ್ನ ವಸ್ತುಗಳಂತೆ ಅಸತ್ಯವೆಂತಲೂ ಆತ್ಮನೊಬ್ಬನೇ ಪರಮಾರ್ಥವೆಂತಲೂ ಗೊತ್ತಾಗಿ ಬಿಡುತ್ತದೆ. ಯಾವನಿಗೆ ಹೀಗೆ ದೇಹಾದಿಗಳು ಅನಿತ್ಯ, ಅಶುಚಿ, ದುಃಖಮಯ ಎಂಬ ಜ್ಞಾನವುಂಟಾಗಿ ಅವುಗಳ ಅಸತ್ಯತೆಯು ಮನದಟ್ಟಾಗುವುದು, ಅವನು ಇನ್ನು ಮುಂದೆ ಎಂದಿಗೂ ಅವುಗಳಲ್ಲಿ ನಾನು ನನ್ನದು ಎಂಬ ಭಾವವನ್ನು ಇಟ್ಟುಕೊಳ್ಳಲಾಗುವುದಿಲ್ಲ. ಕೂಟಸ್ಥ ನಿತ್ಯನಾದ ಆತ್ಮನಲ್ಲಿಯೇ ಅವನ ಮನಸ್ಸು ನಿಂತು ಬಿಡುತ್ತದೆ. ಇದು ಜ್ಞಾನವು. ಈಗ ಅರ್ಜುನನು ಕೇಳುವುದೇನು ಎಂಬುದನ್ನು ವಿಮರ್ಶಿಸೋಣ. ಭಗವಂತನನ್ನು ವಿಶ್ವರೂಪದಿಂದ ಸತತವಾಗಿ ಭಾವಿಸುತ್ತಿರುವ ಯೋಗವು ಸುಕರವೋ ಅಥವಾ ಹುಟ್ಟುವುದಿಲ್ಲ, ಸಾಯುವುದಿಲ್ಲ, ಜಗಜ್ಜನ್ಮಾದಿ ಕಾರಣನಾಗಿ ನಿತ್ಯ ಶುದ್ಧ ಬುದ್ಧ ಮುಕ್ತನಾಗಿರುವನು ಎಂಬ ತತ್ವ ವಿಚಾರವನ್ನು ಅವಲಂಬಿಸಿ ಆತ್ಮತತ್ವದ ಅನುಸಂಧಾನದಲ್ಲಿಯೇ ನಿಂತಿರುವುದು ಸುಲಭವೋ? ವಿಶ್ವರೂಪೋಪಾಸಕರು, ಅಕ್ಷರೋಪಾಸಕರು ಇವರಿಬ್ಬರಲ್ಲಿ ಯಾರು ಯುಕ್ತತಮರು? ಅರ್ಜುನನ ಅಭಿಪ್ರಾಯವು ಇದೇ ಎಂಬುದು ಭಗವಂತನ ಉತ್ತರದಿಂದಲೂ ಗೊತ್ತಾಗುತ್ತದೆ. ಹೇಗೆಂದರೆ ಭಗವಂತನು ಹೇಳಿರುವುದನ್ನು ನೋಡಿರಿ. ಮಯ್ಯಾವೇಶ್ಯ ಮನೋ ಯೇ ಮಾಂ ನಿತ್ಯಯುಕ್ತ ಉಪಾಸತೆ ಶ್ರದ್ಧೆಯ ಪರಯೋಪೇತಾಸ್ತೆ ಮೇ ಯುಕ್ತತಮಾಮತಾಃ. ನನ್ನಲ್ಲಿಯೇ ಮನಸ್ಸಿಟ್ಟು ಯಾರು ನಿತ್ಯಯುಕ್ತರಾಗಿ ಹೆಚ್ಚಿನ ಶ್ರದ್ಧೆಯಿಂದ ಕೂಡಿದವರಾಗಿ ಉಪಾಸನೆ ಮಾಡುತ್ತಿರುವರೋ ಅವರೇ ಯುಕ್ತತಮರೆಂದು ನನ್ನ ಅಭಿಮತವು. ಇಲ್ಲಿ ಉಪಾಸಕನು ಯುಕ್ತನು, ಅಕ್ಷರ ಚಿಂತಕನೂ ಯುಕ್ತನೇ. ಯುಕ್ತನೆಂದರೆ ಭಗವಂತನಲ್ಲಿಯೇ ಮನಸ್ಸನ್ನು ಅನುಚಿಂತನೆಯಿಂದ ಕೂಡಿಸಿಕೊಂಡಿರುವವನು. ಆದರೆ ಇವರಿಬ್ಬರಲ್ಲಿ ಯುಕ್ತತಮನು ಯಾರು? ಯಾರ ಸಾಧನವು ಹೆಚ್ಚು ಸುಲಭ ಸಾಧ್ಯವು ಎಂದರೆ ಯಾರು ಹಿಂದೆ ಹೇಳಿರುವಂತೆ ನಿತ್ಯಯುಕ್ತರಾಗಿ ಮತ್ಕರ್ಮ ಕೃನ್ ಮತ್ಪರಮಃ ಎಂಬ ರೀತಿಯಿಂದ ಎಲ್ಲೆಲ್ಲಿಯೂ ನನ್ನನ್ನೇ ಭಾವನೆ ಮಾಡುತ್ತಿರುವರೋ ಅವರೇ ಯುಕ್ತತಮರು. ಹಿಂದೆ ಕರ್ಮಯೋಗ, ಕರ್ಮ ಸನ್ಯಾಸ ಇವುಗಳೆರಡನ್ನೂ ಹೊಗಳುತ್ತಿರುವೆಯಲ್ಲ, ಇವುಗಳಲ್ಲಿ ಯಾವುದು ಹೆಚ್ಚು ಶ್ರೇಯಸ್ಕರವು ಹೇಳಿಬಿಡು ಎಂದು ಅರ್ಜುನನು ಕೇಳಿದ್ದಕ್ಕೆ ಭಗವಂತನು ಹೇಳಿರುವ ಉತ್ತರವನ್ನು ಇಲ್ಲಿ ನೆನಪಿಗೆ ತಂದುಕೊಳ್ಳಬೇಕು.
ಸನ್ಯಾಸವು ಕರ್ಮಯೋಗವು ಎರಡೂ ನಿಶ್ರೇಯಸಕ್ಕೆ ಕಾರಣವೇ. ಆದರೆ ಅವೆರಡರಲ್ಲಿ ಕರ್ಮ ಸನ್ಯಾಸಕ್ಕಿಂತ ಕರ್ಮಯೋಗವೇ ಮೇಲು. ಅದೇ ನಿನಗೆ ವಿಶಿಷ್ಟ ಸಾಧನವಾಗಿರುತ್ತದೆ ಎಂದು ಭಗವಂತನು ಹೇಳಿರುತ್ತಾನೆ. ಅಲ್ಲಿ ಸನ್ಯಾಸವು ಕಡಿಮೆಯ ಸಾಧನವೆಂದೇನು ಭಗವಂತನ ಅಭಿಮತವಾಗಿರಲಿಲ್ಲ. ಏಕೆಂದರೆ ಸನ್ಯಾಸವನ್ನು ಕರ್ಮಯೋಗವಿಲ್ಲದೆ ಪಡೆದುಕೊಳ್ಳುವುದು ಕಷ್ಟ ಎಂದು ಮುಂದೆ ಹೇಳಿರುತ್ತಾನೆ. ಯಮ ನಿಯಮಾದಿ ಸಾಧನಗಳಿಂದ ಒಡಗೂಡಿರುವ ಸನ್ಯಾಸಕ್ಕಿಂತ ಕರ್ಮಯೋಗವೇ ಮಾಡುವುದಕ್ಕೆ ಸುಲಭವಾದದ್ದು ಎಂದೇ ಅಲ್ಲವೇ ಭಗವಂತನ ಅಭಿಪ್ರಾಯ. ಅದರಂತೆಯೇ ಇಲ್ಲಿಯೂ ತಿಳಿಯಬೇಕು. ವಿಶ್ವರೂಪ ಉಪಾಸಕರು ಅಕ್ಷರೋಪಾಸಕರು ಇಬ್ಬರು ಯುಕ್ತರೇ ಆದರೂ ಅವರಿಬ್ಬರಲ್ಲಿ ವಿಶ್ವರೂಪೋಪಾಸಕರ ಸಾಧನವೇ ಸುಲಭವಾಗಿರುತ್ತದೆ. ಆದ್ದರಿಂದ ನೀನು ಅದನ್ನೇ ಮಾಡು ಎಂದು ಭಗವಂತನು ಅರ್ಜುನನಿಗೆ ಉಪದೇಶಿಸಿರುತ್ತಾನೆ. ಅಕ್ಷರೋಪಾಸಕರು ನನ್ನನ್ನೇ ಸೇರುವವರಾದರೂ ಅವರ ವಿಷಯದಲ್ಲಿ ವಿವರವಾಗಿ ಹೇಳತಕ್ಕದ್ದು ಇದೆ. ಸದ್ಯಕ್ಕೆ ಸೌಲಭ್ಯ ದೃಷ್ಟಿಯಿಂದ ನೋಡಿದರೆ ವಿಶ್ವರೂಪೋಪಾಸನೆಯೇ ಹೆಚ್ಚಿನದು. ಅದನ್ನೇ ನೀನು ಮಾಡು ಎಂಬುದು ಭಗವಂತನ ಆಶಯವು. ಸಾಕಾರವಾಗಿ ಸಗುಣವಾಗಿ ಭಗವಂತನನ್ನು ಉಪಾಸನೆ ಮಾಡುವುದು, ಜಗತ್ತೆಲ್ಲವನ್ನೂ ಪರಮಾತ್ಮನ ರೂಪವೇ ಎಂದು ಭಾವಿಸುವುದು ಬಹಳ ದೊಡ್ಡ ಸಾಧನೆ. ಅದೊಂದು ಪುಣ್ಯತಮವಾದ ಸಾಧನವು. ನಾವು ಕಂಡಿರುವ, ಕೇಳಿರುವ, ಊಹಿಸುವ, ಕಲ್ಪಿಸುವ ಜಗತ್ತೆಲ್ಲವೂ ಇಡೀ ಬ್ರಹ್ಮಾಂಡವೇ ಭಗವಂತನ ಶರೀರವೆಂದು ಕಲ್ಪಿಸುವುದು ಬಹಳ ಉದಾರವಾದದ್ದು. ಅಂಡಸ್ಯಾಂತಸ್ತ್ವಿಮೇ ಲೋಕಾಹ, ಲೋಕಗಳೆಲ್ಲವೂ ಈ ಬ್ರಹ್ಮಾಂಡದಲ್ಲಿಯೇ ಅಡಕವಾಗಿರುತ್ತವೆ. ಈ ಉಪಾಸನೆಗಳನ್ನು ಕೆಲವರಾದರೂ ಮಾಡುವುದಾಗಿದ್ದರೆ ಈಗ ನಮ್ಮಗಳಿಗೆ ಒದಗಿರುವ ಕಷ್ಟವು ಎಂದಿಗೂ ಬರುತ್ತಿರಲಿಲ್ಲ. ಏಕೆಂದರೆ ಈ ಉಪಾಸನೆಯನ್ನು ಮಾಡುವವರಿಗೆ ಯಾರೊಬ್ಬರಲ್ಲಿಯೂ ರಾಗದ್ವೇಷಗಳಿರುವುದಕ್ಕೆ ಅವಕಾಶ ಇರುವುದಿಲ್ಲ. ವಿರಾಟ್ ಉಪಸಾಪಾಸನೆಯ ವಿರಾಟ್ ಉಪಾಸನೆಯ ತತ್ವವೇನು?
ಕಾರ್ಯಕಾರಣ ಸಂಘಾತವಾಗಿರುವ ನಮ್ಮ ಶರೀರದಲ್ಲಿ ಎಲ್ಲ ಅವಯವಗಳು ಸೇರಿಕೊಂಡು ಒಟ್ಟು ಶರೀರಕ್ಕಾಗಿ ಕೆಲಸ ಮಾಡುತ್ತಿರುವಂತೆ ಪ್ರಪಂಚವೆಲ್ಲ ವಿರಾಟ್ ಪುರುಷನ ಶರೀರವೆಂಬ ಭಾವನೆಯಿಂದ ಎಲ್ಲರೂ ಒಟ್ಟುಗೂಡಿ ಮಾಡುವ ವ್ಯವಹಾರವು ಎಷ್ಟು ಆನಂದಕರವಾಗಿದ್ದೀತು. ಶರೀರದಲ್ಲಿ ಕಣ್ಣಿಗೆ, ಕಿವಿಗೆ, ಮೂಗಿಗೆ, ಇನ್ನೂ ಬೇರೆ ಬೇರೆಯ ಅವಯವಗಳಿಗೆ ಬೇರೆ ಬೇರೆಯ ಕೆಲಸವಿರುತ್ತದೆ. ಆದರೆ ಅವೆಲ್ಲ ಒಟ್ಟುಗೂಡಿ ಒಂದಾಗಿ ಹೊಂದುಗೆಯಿಂದ ಶರೀರ ಕರಣ ಸ್ವಾಮಿಯಾದ ಜೀವನಿಗೋಸ್ಕರ ಕೆಲಸವನ್ನು ಮಾಡುತ್ತಿರುವವು. ಜೇನು ಹುಟ್ಟಿಯನ್ನು ಎಲ್ಲ ಜೇನುಹುಳುಗಳು ಸೇರಿ ಸಜ್ಜುಗೊಳಿಸುತ್ತಿರುವಂತೆ ನಾವೆಲ್ಲರೂ ಸೇರಿ ಈ ಪ್ರಪಂಚವನ್ನು ತಯಾರು ಮಾಡುತ್ತಿರುವೆವು. ಇಲ್ಲಿ ನಾವೆಲ್ಲ ಎಷ್ಟು ಮಟ್ಟಿಗೆ ಹೊಂದಿಗೆಯಿಂದ ಕೆಲಸ ಮಾಡುವೆವೋ ಅಷ್ಟು ಮಟ್ಟಿಗೆ ಈ ಪ್ರಪಂಚವು ಒಳ್ಳೆಯದಾಗಿ ಅಥವಾ ಕೆಟ್ಟದಾಗಿ ರೂಪುಗೊಳ್ಳುತ್ತಿರುವುದು. ಅವಿಭಕ್ತ ಕುಟುಂಬದ ಜನರೆಲ್ಲರೂ ಒಂದೇ ಉದ್ದೇಶದಿಂದ ಕುಟುಂಬದ ಪುರೋಭಿವೃದ್ಧಿಗಾಗಿ ದುಡಿಯುವಂತೆ ಸರ್ವೇ ಜನಾಃ ಸುಖಿನೋ ಭವಂತು ಎಂದು ನಾವೆಲ್ಲರೂ ದುಡಿಯುವುದಕ್ಕೆ ಈ ವಿಶ್ವರೂಪೋಪಾಸನೆಯ ಭಾವನೆಯು ಬಹಳ ಸಹಾಯಕವಾಗುತ್ತದೆ. ದುರ್ದೈವದಿಂದ ಅವಿಭಕ್ತ ಕುಟುಂಬವು ಹಿಂದಿನ ಕಾಲದ ಆದರ್ಶವಾಯಿತು. ಈ ಉಪಾಸನೆಯು ಹಾಗೆಯೇ ಪುರಾಣದ ವರ್ಣನೆಯಲ್ಲಿಯೇ ವಿಶೇಷವಾಗಿ ಕಾಣಬರುವುದಾಗಿರುತ್ತದೆ. ವಿರಾಟ್ ಪುರುಷನ ವರ್ಣನೆಯನ್ನು ಪುರುಷ ಸೂಕ್ತದಲ್ಲಿ ಕೊಟ್ಟಿರುವುದನ್ನು ನಾವು ಮನಸ್ಸಿಗೆ ತಂದುಕೊಳ್ಳಬೇಕು. ಪುರುಷನೆಂದರೆ ಎಲ್ಲೆಲ್ಲಿಯೂ ಪೂರ್ಣನಾಗಿ ತುಂಬಿಕೊಂಡು ಇರುವವನು. ಪುರುಷ ಸೂಕ್ತವು ನಾರಾಯಣ ಋಷಿ ಪ್ರೋಕ್ತವೆಂದು ಕೆಲವರು ಹೇಳುತ್ತಾರೆ. ನಾರಾಯಣನೇ ಅದಕ್ಕೆ ದೇವತೆ ಎಂದು ಕೆಲವರು. ನರರಿಗೆಲ್ಲ ಆಯನ ಅಂದರೆ ಸ್ಥಾನವಾಗಿರುವವನು ನಾರಾಯಣನು. ಆ ಸೂಕ್ತದಲ್ಲಿ ಹೇಳಿರುವುದೇನೆಂದರೆ, ಬ್ರಾಹ್ಮಣರು, ಕ್ಷತ್ರಿಯರು, ವೈಶ್ಯರು, ಶೂದ್ರರು ಇವರೆಲ್ಲ ಪರಮಾತ್ಮನ ಅಂಗಗಳು. ಬ್ರಾಹ್ಮಣರು ಆ ಪುರುಷನ ಮುಖ, ಕ್ಷತ್ರಿಯರು ಅವನ ಬಾಹುಗಳು, ವೈಶ್ಯರು ತೊಡೆಗಳು, ಶೂದ್ರರು ಪಾದಗಳು. ಆದರೆ ಕೆಲವರು ಶೂದ್ರನು ಪಾದವೆಂದದ್ದರಿಂದ ಅವರು ಕೀಳೆಂಬ ಭಾವನೆ ಬರುವುದೆನ್ನುವರು. ಅದು ತಪ್ಪು. ಎಲ್ಲರೂ ನಮಸ್ಕರಿಸುವ ಪರಮಾತ್ಮನ ಪಾದವು ಅವರು ಅಂದರೆ ಶೂದ್ರರು. ಎಲ್ಲರೂ ನಮಸ್ಕರಿಸುವ ಪರಮಾತ್ಮನ ಪಾದವೇ ಶೂದ್ರರು ಎಂದರೆ ಅದು ಎಷ್ಟು ಪವಿತ್ರ ಸ್ಥಾನವಾಯಿತು.
ಇದಂತಿರಲಿ, ಒಂದು ಶರೀರದ ಅವಯವಗಳೆಲ್ಲ ಒಂದೇ ಕಾರ್ಯಕ್ಕಾಗಿ ಸೇರಿಕೊಂಡು ಕೆಲಸ ಮಾಡುವಂತೆ ಎಲ್ಲರೂ ಒಟ್ಟುಗೂಡಿ ಕೆಲಸ ಮಾಡಿ ಸುಖ ಶಾಂತಿಗಳನ್ನು ಸಂಪಾದಿಸುವುದಕ್ಕೆ ಸಾಧನವಾದ ಉತ್ತಮ ಭಾವನೆಯಿದು. ತಮ್ಮ ತಮ್ಮ ಕರ್ಮಗಳಿಂದ ಆ ಭಗವಂತನಿಗೆ ಅರ್ಚನೆ ಮಾಡಿದರೆ ಮಾನವನಿಗೆ ಸಿದ್ಧಿಯಾಗುವುದು ಎಂದು ಮುಂದೆ ಈ ಗೀತೆಯಲ್ಲಿಯೇ ಹೇಳಿರುತ್ತದೆ. ಭಗವಂತನ ಅಂಗಗಳಾದ ನಾವು ಆ ಭಗವಂತನ ಶರೀರದಿಂದ ಬೇರ್ಪಟ್ಟರೆ ಎಲ್ಲರಿಗೂ ಸುಖವಾಗುವುದಕ್ಕೆ ಸಹಾಯ ಮಾಡದೆ ಸ್ವಾರ್ಥಪರರಾದರೆ ಶರೀರದಿಂದ ಆಪರೇಷನ್ ಮಾಡಿ ತೆಗೆದುಹಾಕಿದ ಕೈ ಕಾಲು ಮುಂತಾದವುಗಳಂತೆ ದುಃಖ ಭಾಜನರಾಗುವೆವು. ಶ್ರುತಿಗಳಲ್ಲಿ ಪ್ರಾಣ ಸಂವಾದದ ಕಥೆಯೊಂದಿದೆ. ಶರೀರದ ಕರಣಗಳೆಲ್ಲವೂ ಬ್ರಹ್ಮನ ಹತ್ತಿರಕ್ಕೆ ಹೋಗಿ ನಮ್ಮಲ್ಲಿ ಯಾರು ಹೆಚ್ಚು ಎಂದು ಕೇಳಿದರಂತೆ ಕೇಳಿದವಂತೆ. ಶರೀರವನ್ನು ಯಾರು ಬಿಟ್ಟು ಹೋದರೆ ಅದು ಅಮಂಗಲವಾಗಿ ತೋರುವುದೋ ಅವನೇ ಹೆಚ್ಚೆಂದು ತಿಳಿಯಿರಿ ಎಂದನು ಬ್ರಹ್ಮ. ಆಗ ಇಂದ್ರಿಯಗಳು ಒಂದೊಂದಾಗಿ ಶರೀರವನ್ನು ಬಿಟ್ಟು ಹೋಗುವುದಕ್ಕೆ ಮೊದಲು ಮಾಡಿದವು. ಆದರೆ ಶರೀರಕ್ಕೇನೂ ಹಾನಿಯಾಗಲಿಲ್ಲ. ಆಯಾ ಇಂದ್ರಿಯದ ಕೆಲಸವು ಮಾತ್ರ ತಪ್ಪಿತ್ತು. ಶರೀರವು ಮಂಗಳವಾಗಿಯೇ ಕಾಣುತ್ತಿತ್ತು. ಆದರೆ ಕೊನೆಗೆ ಪ್ರಾಣವು ಶರೀರವನ್ನು ಬಿಟ್ಟು ಹೋಗುವುದಕ್ಕೆ ಯತ್ನಿಸಲು ಅಷ್ಟರಿಂದಲೇ ಅದು, ಅಂದರೆ ಆ ಶರೀರವು ಅಮಂಗಲವಾಗಿ, ಅಂದರೆ ಹೆಣದ ರೂಪದಲ್ಲಿ ತೋರುವುದಕ್ಕೆ ಆರಂಭಿಸಿತಂತೆ. ಆಗ ಇಂದ್ರಿಯಗಳೆಲ್ಲ ಪ್ರಾಣನನ್ನೇ ಶ್ರೇಷ್ಠನೆಂದು ಒಪ್ಪಿಕೊಂಡವಂತೆ. ತಮಗೆ ಆ ಪ್ರಾಣನಿಂದಲೇ ಶಕ್ತಿಯು ಪುಷ್ಟಿಯು ಬರುವವೆಂದು ತಿಳಿದುಕೊಂಡವಂತೆ. ವಿಶ್ವರೂಪನಾದ ಭಗವಂತನು ನಮಗೆ ಪ್ರಾಣಸ್ಥಾನದಲ್ಲಿರುತ್ತಾನೆ. ಆ ಭಗವಂತನಿಗಾಗಿಯೇ ನಾವೆಲ್ಲರೂ ಕೆಲಸ ಮಾಡುವವರು. ಭಗವಂತನಿಂದಲೇ ನಮ್ಮ ಸ್ವರೂಪ, ಸ್ಥಿತಿ, ಪ್ರವೃತ್ತಿ ಎಲ್ಲವೂ. ಆತನಿಂದ ನಾವು ಬೇರೆಯಾದರೆ ಸಮಷ್ಟಿ ಜೀವನದಲ್ಲಿಯೇ ನಾವು ಒಂದಾಗುವೆವೆಂದು ತಿಳಿದುಕೊಂಡು ಪರಸ್ಪರ ಉಪಕಾರದ ಮೂಲಕವಾಗಿ ಆತನನ್ನು ಅರ್ಚನೆ ಮಾಡದೇ ಇದ್ದರೆ ನಮ್ಮ ಸರ್ವಸ್ವವನ್ನು ಕಳೆದುಕೊಂಡಂತೆ ಆಯಿತು. ಆದ್ದರಿಂದ ಈ ಪೃಥಕ್ ಭಾವನೆಯನ್ನು ಬಿಟ್ಟು ಎಲ್ಲರೂ ಒಟ್ಟಾಗಿ ಆ ಪರಮಾತ್ಮನ ಶರೀರವಾಗಿರುವೆವು ಎಂಬ ಭಾವವನ್ನು ಮನಸ್ಸಿಗೆ ತಂದುಕೊಳ್ಳೋಣ.
ಆ ವಿರಾಟ್ ಪುರುಷನ ಚಿಂತನೆಯನ್ನು ಸಂತತವಾಗಿ ಮಾಡುವುದಕ್ಕೆ ಪ್ರಯತ್ನ ಮಾಡೋಣ. ಅದೇ ವಿಶ್ವರೂಪದ ಉಪಾಸನೆಯಾಗುವುದು. ಈ ಉಪಾಸನೆಯು ಎಲ್ಲರಿಗೂ ದಕ್ಕುವ ತುತ್ತಲ್ಲ. ಆ ಭಗವಂತನು ಅಣುವಿಗಿಂತಲೂ ಅಣು, ಮಹತ್ತಿಗಿಂತಲೂ ಮಹತ್ತು. ಅವನು ಇಚ್ಛಾ ಮಾತ್ರದಿಂದ ಯಶೋದೆಯಂಥವರ ಕೈಯಲ್ಲಿರುವ ಮಗುವಾಗಬಲ್ಲನು. ಬಾಯಲ್ಲಿ ಹದಿನಾಲ್ಕು ಲೋಕಗಳನ್ನು ತೋರಿಸಬಲ್ಲನು. ಆತನು ದಯಾಘನನು. ಅವನು ನಮ್ಮ ನಮ್ಮ ಹೃದಯದಲ್ಲಿ ಇರುವನೆಂದು ಕಲ್ಪಿಸಿಕೊಂಡರೆ ನಮ್ಮೊಳಗೆ ಸನ್ನಿಹಿತನಾಗುವನು. ಆತನನ್ನು ಹೃದಯದಲ್ಲಿ ಇಟ್ಟುಕೊಂಡು ಧ್ಯಾನ ಮಾಡೋಣ. ಭಗವಂತ, ಯಾವಾಗಲೂ ನನ್ನ ಹೃದಯದಲ್ಲಿರು. ಕಾಲ ಕಾಲಕ್ಕೆ ಒಳ್ಳೆಯ ಬುದ್ಧಿಯನ್ನು ಕೊಟ್ಟು ಸರಿಯಾದ ಹಾದಿಯಲ್ಲಿ ನಡೆಯುವಂತೆ ಮಾಡು ಎಂದು ದೈನ್ಯದಿಂದ ಬೇಡಿಕೊಳ್ಳೋಣ. ಮನಸ್ಸಿನ ಭಾವವೆಂಬ ಪುಷ್ಪವನ್ನು ಆತನಿಗೆ ಅರ್ಪಿಸಬೇಕು. ನಾನು ಪ್ರಯತ್ನಿಸುತ್ತೇನೆ, ನೀನು ಅನುಗ್ರಹಿಸು ಎಂದು ಬೇಡಿಕೊಳ್ಳುತ್ತಿರಬೇಕು. ಭಗವಂತನು ಯಾವಾಗಲೂ ಎಲ್ಲೆಲ್ಲಿಯೂ ಇರುತ್ತಾನೆ. ಆದ್ದರಿಂದ ನಮ್ಮ ಹೃದಯದಲ್ಲಾಗಲಿ ಮತ್ತೆಲ್ಲಿಯಾದರೂ ಆತನ ಸನ್ನಿಧಿಯ ಭಾವನೆಯು ನಮ್ಮ ಮನಸ್ಸಿಗೆ ಬಂದರೆ ಸಾಕು, ಅಲ್ಲಿ ಇದ್ದೇ ಇರುತ್ತಾನೆ. ಈ ಭಾವನೆಯು ಸತತವಾಗಿ ನಡೆದರೆ ಅದೇ ಧ್ಯಾನವು. ಆದರೆ ಇಲ್ಲಿ ಒಂದು ಎಚ್ಚರಿಕೆ ಅವಶ್ಯಕವಾಗಿರುತ್ತದೆ. ಭಗವಂತನನ್ನು ಗೊತ್ತಾದ ಕಾಲಗಳಲ್ಲಿ ಧ್ಯಾನಿಸಿ ಮಿಕ್ಕ ಕಾಲಗಳಲ್ಲಿ ಅವನು ಇಲ್ಲ ಎಂಬಂತೆ ನಡೆಯಬಾರದು. ಅದು ಆತ್ಮವಂಚನೆಯಾಗುವುದು. ನಮ್ಮ ವ್ಯವಹಾರದಲ್ಲೆಲ್ಲ ಆತನ ಬಲವೇ ನಮ್ಮ ಬಲವು ಎಂದು ದೃಢವಾಗಿ ನಂಬಬೇಕು. ನಮ್ಮ ಪ್ರತಿಯೊಂದು ಕರ್ಮವೂ ಭಗವಂತನ ಅರ್ಚನೆಯಾಗಿರಬೇಕು. ಈಜು ಬುರುಡೆಯನ್ನು ಕಟ್ಟಿಕೊಂಡು ಧೈರ್ಯದಿಂದ ನೀರಿನಲ್ಲಿ ಧುಮುಕುವವರಂತೆ ಪರಮಾತ್ಮ ಭಾವನೆಯನ್ನು ಕಟ್ಟಿಕೊಂಡೇ ಈ ವ್ಯವಹಾರ ಸಮುದ್ರದಲ್ಲಿ ಧುಮುಕಬೇಕು. ನೀರಿನಲ್ಲಿ ಮೊದಲನೆಯ ಸಾರಿ ಧುಮುಕಿದರೆ ಗಾಬರಿಯಾಗುವಂತೆ ನಮಗೆ ಭಗವಂತನನ್ನೇ ನಂಬಿ ವ್ಯವಹಾರ ಮಾಡಿದರೆ ಈ ಅನ್ಯಾಯದ ಲೋಕದಲ್ಲಿ ಯಾವ ಮೋಸವಾಗುವುದೋ ಎಂಬ ಅಂಜಿಕೆ ಬರಬಹುದು. ಆದರೆ ಕಾಲಕ್ರಮದಲ್ಲಿ ಈ ಅಂಜಿಕೆಗೇನು ಕಾರಣವಿಲ್ಲವೆಂಬ ವಿಶ್ವಾಸವುಂಟಾಗಿ ಮನಸ್ಸಿಗೆ ಶಾಂತಿಯು ಬರುವುದು.
ಮೊಟ್ಟ ಮೊದಲು ನ್ಯಾಯಬದ್ಧರಾಗಿ ಧರ್ಮಕ್ಕೆ ಕಟ್ಟುಬಿದ್ದು ನಡೆಯುವುದಕ್ಕೆ ಪ್ರಾರಂಭಿಸಬೇಕು. ಈ ಲೋಕದಲ್ಲಿ ಇಂಥವರು ಕೆಟ್ಟವರು, ಇಂಥವರು ಒಳ್ಳೆಯವರು ಎಂಬ ವಿಂಗಡವಿಲ್ಲ. ಎಲ್ಲರೂ ಕೆಟ್ಟವರೇ, ಎಲ್ಲರೂ ಒಳ್ಳೆಯವರೇ. ನಮ್ಮ ನಮ್ಮ ಭಾವನೆಯಂತೆಯೂ ನಮ್ಮ ನಮ್ಮ ನಡತೆಯಂತೆಯೂ ಹೊರಗೆ ಪರಿಣಾಮವಾಗುವುದು. ಆದ್ದರಿಂದ ಭಗವದ್ ಭಾವನೆಯನ್ನು ಎಂದಿಗೂ ಬಿಡಬಾರದು. ಹೀಗೆ ಭಗವಂತನನ್ನು ನಂಬಿದ ಮೇಲೆ ನಮ್ಮದಾಗಿಯೇ ಇರುವ ಬೇರೆಯ ಪ್ಲಾನುಗಳು, ಹಂಚಿಕೆಗಳು ಅವಶ್ಯವಾಗುವುದಿಲ್ಲ. ನಮ್ಮದೇ ಆಗಿರುವ ಬೇರೊಂದು ಪ್ರಯತ್ನವೂ ಬೇಕಾಗುವುದಿಲ್ಲ. ನಾವು ನಮ್ಮ ಸಂಕಲ್ಪದ ಕಟ್ಟಡವನ್ನು ಮೊದಲು ಕೆಡವಬೇಕು. ಆ ಬಳಿಕ ಭಗವಂತನ ಸಂಕಲ್ಪದ ಕಟ್ಟಡವು ಏಳುವುದಕ್ಕೆ ಮೊದಲಾಗುವುದು. ಆದ್ದರಿಂದ ಭಗವಂತನ ವಿಶ್ವರೂಪವನ್ನು ಮನಃಪೂರ್ವಕವಾಗಿ ಧ್ಯಾನ ಮಾಡುವುದಕ್ಕೆ ಮೊದಲು ಮಾಡೋಣ. ನಮಗೆ ಇಷ್ಟವಾದ ನಾಮರೂಪಗಳಿಂದ ಆತನನ್ನು ಧ್ಯಾನ ಮಾಡಿದರೂ ಆಗುತ್ತದೆ. ಧ್ಯಾನದಲ್ಲಿ ಭಗವಂತನಿಗೂ ನಮಗೂ ಸಂಬಂಧವಾಗಬೇಕು. ಭಗವಂತನು ಇಲ್ಲಿದ್ದಾನೆ, ಆತನನ್ನು ನಾನು ಧ್ಯಾನ ಮಾಡುತ್ತಿದ್ದೇನೆ ಎಂಬ ಭಾವನೆಯು ನಮ್ಮ ಹೃದಯವನ್ನು ತುಂಬಿಕೊಳ್ಳಬೇಕು. ಧ್ಯಾನವು ಸಾಗಿದಂತೆಲ್ಲ ನಮ್ಮ ಅಪವಿತ್ರ ಭಾವನೆಗಳು ಒಂದೊಂದಾಗಿ ತೊಲಗುವವು. ಭಗವಂತನು ಅನುಗ್ರಹಿಸುವ ಪವಿತ್ರ ಭಾವನೆಗಳು ಒಂದೊಂದಾಗಿ ಬಂದು ನಮ್ಮೊಳಗೆ ಸೇರಿಕೊಳ್ಳುವವು. ಕೊನೆಗೆ ಭಗವಂತನೇ ನಮ್ಮ ಹೃದಯವನ್ನು ಪ್ರವೇಶಿಸಿ ಅಲ್ಲಿ ನೆಲೆಸಿಬಿಡುತ್ತಾನೆ. ಈ ಧ್ಯಾನ ಕಾರ್ಯಕ್ಕೆ ದೊಡ್ಡವರು ಮಾಡುತ್ತಿರುವ ದೊಡ್ಡ ದೊಡ್ಡ ಸಾಧನಗಳನ್ನು ಮನಸ್ಸಿಗೆ ತಂದುಕೊಳ್ಳಬಾರದು. ನಮ್ಮ ನಮ್ಮ ಯೋಗ್ಯತೆಗೆ ತಕ್ಕ ಸಣ್ಣ ಪುಟ್ಟ ಸಾಧನಗಳನ್ನೇ ಮೊದಲು ಪ್ರಾರಂಭಿಸಬೇಕು. ನಾವು ಇರುವುದಕ್ಕೆ ಒಂದು ನೆರಳಿನ ತಾಣವು ಬೇಕಾದರೆ ಅರಮನೆಯನ್ನು ನೆನೆಸಿಕೊಳ್ಳುವೆವೇನು? ಇಲ್ಲ, ನಮ್ಮ ಪಾಲಿಗೆ ನಮ್ಮ ಗುಡಿಸಲೇ ಅರಮನೆಯಾಗಿರುವುದು ಅಲ್ಲವೇ? ಇದರಂತೆ ನಮ್ಮ ಯೋಗ್ಯತೆಗೆ ತಕ್ಕ ಸಣ್ಣ ಪುಟ್ಟ ಸಾಧನಗಳನ್ನೇ ಮೊದಲು ಮಾಡಬೇಕು. ಭಗವಂತನಿಗೂ ನಮ್ಮ ಹೃದಯಕ್ಕೂ ಸಂಬಂಧವನ್ನು ಕಲ್ಪಿಸಿಕೊಳ್ಳಬೇಕು. ಆ ಸಾಧನದಲ್ಲಿ ಮೆಲ್ಲ ಮೆಲ್ಲಗೆ ಮುಂದಡಿಯಿಟ್ಟರೆ ಭಗವಂತನೇ ನಮ್ಮ ಹೃದಯದೊಳಕ್ಕೆ ಬಂದು ಸೇರುವನು.
ನಮ್ಮದು ಸಣ್ಣ ಜೋಪಡಿ ಎಂದು ಅವನು ಅನಾದರ ಮಾಡುವುದಿಲ್ಲ. ಆತನ ಅನುಗ್ರಹದಿಂದ ಈ ಸಣ್ಣ ಗುಡಿಸಲೇ ಅರಮನೆಯಾಗುವುದು. ನಮಗೆ ಏನು ಬೇಕು, ಅದು ಎಷ್ಟು ಸಣ್ಣದಾದರೂ ಆ ಭಗವಂತನಲ್ಲಿಯೇ ಕೇಳಿಕೊಳ್ಳೋಣ. ಅವನು ನಮ್ಮ ಯೋಗಕ್ಷೇಮವನ್ನೆಲ್ಲ ನೋಡಿಕೊಳ್ಳುತ್ತಾನೆ. ಅಥವಾ ಆತನನ್ನು ಕೇಳಿಕೊಳ್ಳುವುದಾದರೂ ಏತಕ್ಕೆ? ಮೊದಲು ಆತನನ್ನು ಚಿತ್ತದಲ್ಲಿ ಇಟ್ಟುಕೊಳ್ಳೋಣ. ಬಳಿಕ ನಮಗೆ ಬೇಕಾದದ್ದನ್ನು ಆತನೇ ಅನುಗ್ರಹಿಸುವನು. ಈ ದಿನದ ವಿಚಾರದ ಸಾರವೆಲ್ಲ ಇಷ್ಟೇ. ಭಗವಂತನನ್ನೇ ಎಡೆಬಿಡದೆ ನಾವು ಯಾವಾಗಲೂ ಧ್ಯಾನಿಸುತ್ತಿರಬೇಕು. ಅದೇ ಉಪಾಸನೆಯು. ಈ ಉಪಾಸನೆಯಿಂದ ನಮಗೂ ಮಿಕ್ಕ ಎಲ್ಲ ಪ್ರಾಣಿಗಳಿಗೂ ಸಂಬಂಧವು ಏರ್ಪಡುವುದು. ನಮ್ಮಲ್ಲಿ ಉತ್ತಮವಾದ ಭಾವನೆಗಳು, ಗುಣಗಳು ನೆಲೆಸುವವು. ನಮ್ಮ ಇಷ್ಟಾರ್ಥವೆಲ್ಲ ಆ ಭಗವಂತನ ಅನುಗ್ರಹದಿಂದಲೇ ಕೈ ಸೇರುವುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.